ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಶುಭ ಮುಂಜಾನೆಯನ್ನು ಹೇಳುತ್ತಾ, ನಮ್ಮೊಂದಿಗೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಆಗಿರತಕ್ಕಂಥ ಶಾಹಿದ್ ತಸ್ನೀಮ್ ಅವರಿದ್ದಾರೆ. ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರತಕ್ಕಂಥ ಅಫ್ಸರ್ ಕೊಡ್ಲಿಪೇಟೆ ಅವರಿದ್ದಾರೆ. ಅದೇ ರೀತಿ ಮಂಗಳೂರು ಜಿಲ್ಲಾ ಉಪಾಧ್ಯಕ್ಷರಾಗಿರತಕ್ಕಂಥ ಅಶ್ರಫ್ ಅವರಿದ್ದಾರೆ. ಎಲ್ಲರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಪ್ರಮುಖವಾಗಿ ನಾವಿಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಈಗಾಗಲೇ ನೀವು ನೋಡಿರ್ಬೋದು, ನಗರಾದ್ಯಂತ ನಾವು ಫ್ಲೆಕ್ಸ್ಗಳನ್ನು, ಅಲಂಕಾರಿಕ ಧ್ವಜಗಳನ್ನೆಲ್ಲ ಹಾಕಿದ್ದೇವೆ. ಇದೇ ಬರುವ ಜನವರಿ 20 ಮತ್ತು 21ರಂದು ಮಂಗಳೂರಿನಲ್ಲಿ SDPI ಪಕ್ಷದ ರಾಷ್ಟ್ರೀಯ ಪ್ರತಿನಿಧಿಗಳ ಸಭೆ ನಡೆಯುತ್ತಾ ಇದೆ. ಇದಕ್ಕೆ ದೇಶದ ವಿವಿಧ ರಾಜ್ಯಗಳ ಪಕ್ಷದ ನಾಯಕರುಗಳು ಅಂದರೆ ಪ್ರತಿನಿಧಿಗಳು ಮಂಗಳೂರಿಗೆ ಆಗಮಿಸಲಿಕ್ಕಿದ್ದಾರೆ. ಈ 2 ದಿನಗಳ ಸಭೆಯು ಇಂಡಿಯಾನಾ ಹಾಲ್ನಲ್ಲಿ ನಡೆಯಲಿಕ್ಕಿದೆ. ಪ್ರಮುಖವಾಗಿ ರಾಷ್ಟ್ರೀಯ ಪ್ರತಿನಿಧಿ ಸಭೆಯು ನಮ್ಮ ಅತ್ಯುನ್ನತವಾದಂತಹ ಸಭೆ ಕೌನ್ಸಿಲ್ ಆಗಿದೆ. ಅಲ್ಲಿ ಈ NRC national representative council ಅಲ್ಲಿ ಪ್ರಮುಖವಾಗಿ ರಾಷ್ಟ್ರೀಯ ಸಮಿತಿಗೆ ನೂತನವಾದಂತಹ ಸಮಿತಿ, ಕಾರ್ಯಕಾರಿಣಿ ಸಮಿತಿ ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಗಳಲ್ಲಿ ನಡೆಯುತ್ತದೆ. ಮತ್ತು ಒಟ್ಟು 3 ವರ್ಷದ ಪಕ್ಷದ ಎಲ್ಲ ಕಾರ್ಯಕ್ರಮ ವಿಚಾರಗಳ ಕುರಿತು ವರದಿ ಮಂಡನೆ ಮಾಡಿ ಚರ್ಚೆಗಳು ಕೂಡ ನಡೆದು ಮುಂದಿನ ಪಕ್ಷದ ನಡೆಗಳ ಕುರಿತು ಕೂಡ ಅಲ್ಲಿ ಚರ್ಚೆ ನಡೆಯಲಿಕ್ಕಿದೆ. ಈ ಘೋಷಣೆಯಾದ ನಂತರ ನಾವು ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯುವ ಉದ್ದೇಶ ಏನಂತ ಹೇಳಿದ್ರೆ, ನೂತನವಾದಂತಹ ರಾಷ್ಟ್ರೀಯ ಪದಾಧಿಕಾರಿಗಳನ್ನು ಮತ್ತು ಕಾರ್ಯಕಾರಿಣಿ ಸಮಿತಿಗಳನ್ನ ಆಯ್ಕೆಯಾದ ನಂತರ ಅಲ್ಲಿಯ ಸಮಾರಂಭ, ಅಲ್ಲಿಯ ಕಾರ್ಯಕ್ರಮ ಸಮಾಪ್ತಿಗೊಂಡ ನಂತರ ಮಂಗಳೂರಿನಲ್ಲಿ ನಾವು ಅಭಿನಂದನಾ ಸಭೆ, ಅಭಿನಂದನಾ ರ್ಯಾಲಿ ಮತ್ತು ಸಭೆಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಇಟ್ಟುಕೊಂಡಿದ್ದೇವೆ. ಈ ವಿಚಾರವಾಗಿ ಮಾಹಿತಿ ನೀಡಲಿಕ್ಕೆ ನಾವು ನಿಮ್ಮನ್ನ ಆಹ್ವಾನಿಸಿರುವಂತದ್ದು. ಈ ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಅಫ್ಸರ್ ಕೊಡ್ಲಿಪೇಟೆ ಅವರು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ.
ಬುದ್ಧಿವಂತರ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಮಂಗಳೂರಿನಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಖಡ್ಗಕ್ಕಿಂತ ಹರಿತವಾದ ಲೇಖನಿ ನಿಮ್ಮ ಕೈಯಲ್ಲಿದೆ. ಸಮಾಜದ ಅಂಕುಡೊಂಕುಗಳನ್ನು, ಸಮಾಜದ ಆಗುಹೋಗುಗಳನ್ನು, ಆಡಳಿತ ಸರ್ಕಾರದ ಜನವಿರೋಧಿ ನೀತಿಗಳನ್ನು ನಿಮ್ಮದೇ ಧಾಟಿಯಲ್ಲಿ ಪ್ರಶ್ನಿಸುವಂತಹ ಸಾಂವಿಧಾನಿಕ ಜವಾಬ್ದಾರಿ, ಸಂವಿಧಾನದ 4ನೇ ಅಂಗದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ, ಈಗಾಗಲೇ ವಿಚಾರವನ್ನು ಸ್ಪಷ್ಟಪಡಿಸಿದ ರೀತಿಯಲ್ಲಿ ಕರ್ನಾಟಕ ಮತ್ತು ವಿಶೇಷವಾಗಿ ಕರಾವಳಿಯ ಹೆಬ್ಬಾಗಿಲು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ನಮಗೆ ಅವಕಾಶ ಸಿಕ್ಕಿರುವಂಥದ್ದು ನಮ್ಮ ಭಾಗ್ಯ. ದೇಶದ ಇಂದಿನ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜಕೀಯ ಆಗುಹೋಗುಗಳ ಬಗ್ಗೆ ಚರ್ಚೆ ಮತ್ತು ಪಕ್ಷದ ಮುಂದಿನ ಹೋರಾಟಗಳು ಮತ್ತು ಪಕ್ಷದ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ 2 ದಿನಗಳ ಸುದೀರ್ಘವಾದ ಅವಲೋಕನ ಮತ್ತು ಮುಂದಿನ ರೂಪುರೇಷ ಸಿದ್ಧಪಡಿಸಿದ ನಂತರ ನೂತನವಾಗಿ ಆಯ್ಕೆಯಾಗಿರುವಂತಹ ರಾಷ್ಟ್ರೀಯ ಸಮಿತಿಯ ಪದಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಸಮಿತಿಯವರಿಗೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಅಭಿನಂದನಾ ಸಮಾವೇಶವನ್ನ 21ನೇ ತಾರೀಕು ಮಂಗಳೂರಿನ ಪುರಭವನದಲ್ಲಿ ಸಂಜೆ 6:30 ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ ಅಭಿನಂದನಾ ಸಮಾರಂಭವನ್ನ. ಈ ಸಮಾರಂಭದ ಉದ್ಘಾಟನೆ ನಮ್ಮ ಮಧ್ಯಾಹ್ನ ಸಂಜೆ 4:30 ಗಂಟೆಗೆ ಮಂಗಳೂರಿನ ಜ್ಯೋತಿ ಸರ್ಕಲ್ನಿಂದ ಪ್ರಾರಂಭವಾಗಿ ಹಲವಾರು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ವೈಭವ ಸಡಗರ ಸಂಭ್ರಮದಿಂದ ರ್ಯಾಲಿಯೊಂದಿಗೆ ನಾವು ಆ ನೂತನ ಪದಾಧಿಕಾರಿಗಳನ್ನ ಬರಮಾಡಿಕೊಂಡು 4:30ಗೆ ಹೊರಟಂತಹ ಜ್ಯೋತಿ ಸರ್ಕಲ್ನಿಂದ ರ್ಯಾಲಿ ನಮ್ಮ ಪುರಭವನದಲ್ಲಿ ಸಮಾವೇಶಗೊಂಡು 6:30 ಗಂಟೆಗೆ ನಾವು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಅಭಿನಂದನಾ ಸಮಾರಂಭದಲ್ಲಿ ಹಲವಾರು ನಮ್ಮ ರಾಷ್ಟ್ರೀಯ ನಾಯಕರ ನೂತನವಾಗಿ ಆಯ್ಕೆಯಾದಂಥ ಸಾರಥಿಗಳಿಗೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ನಾವು ಸನ್ಮಾನ ಮತ್ತು ಅದರೊಂದಿಗೆ ಅವರ ಜವಾಬ್ದಾರಿಗಳಿಗೆ ಮುಂದೆ ಯಾವ ರೀತಿಯಾದಂಥ ನಾಯಕತ್ವ ಈ ದೇಶಕ್ಕೆ ಬೇಕು ಎಂಬುದರ ಬಗ್ಗೆ ಅವರೊಂದಿಗೆ ನಾವು ಒಂದು ಹೊಸ ಹುಮ್ಮಸ್ಸಿನೊಂದಿಗೆ ಕರ್ನಾಟಕ ರಾಜ್ಯ ಸಮಿತಿ ಸಂಪೂರ್ಣವಾಗಿ ಅವರ ಹೆಗಲಿಗೆ ಹೆಗಲು ಕೊಟ್ಟು ಈ ದೇಶದಲ್ಲಿ ಹಸಿವು ಮುಕ್ತ ಮತ್ತು ಭಯಮುಕ್ತ ಸ್ವಾತಂತ್ರ್ಯದ ನಿರ್ಮಾಣಕ್ಕಾಗಿ ಕೆಲಸ ಮಾಡ್ತೇವೆ ಎಂಬಂತಹ ಸಂಕಲ್ಪವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ.
ಕಟ್ತಲ್ಲ ஒரு ಮಿನಿಟ್.
ಮತ್ತೆ ಅದೇ ರೀತಿ ಇವತ್ತು ದೇಶದ ವ್ಯವಸ್ಥೆಗಳು, ದೇಶದ ಸಮಸ್ಯೆಗಳು ಇದೆಲ್ಲವೂ ನಮ್ಮ ಮುಂದೆ ಇದೆ. ಈ ಸವಾಲನ್ನ ಯಾವ ರೀತಿ ಎದುರಿಸಬೇಕು ಎಂಬಂತಹ ಒಂದು ದೊಡ್ಡ ಒಂದು ನಮ್ಮ ಆತ್ಮಾವಲೋಕನ ಕೂಡ ನಮ್ಮ 2 ದಿನದ ರಾಷ್ಟ್ರೀಯ ಪ್ರತಿನಿಧಿ ಸಭೆಯಲ್ಲಿ ನಡೀಲಿಕ್ಕಿದೆ. ಈ ದೇಶದಲ್ಲಿ ಹಲವಾರು ಸಮಸ್ಯೆಗಳು, ರೈತರಾಗಿರಲಿ, ಕಾರ್ಮಿಕರಾಗಿರಲಿ, ಮಹಿಳೆಯರಾಗಿರಲಿ, ದುಡಿಯುವ ವರ್ಗದವರ ಮೇಲೆ ನಿರಂತರವಾಗಿ ಜನವಿರೋಧಿ ಪಾಲಿಸಿಗಳನ್ನು ತರ್ತಾ ಇರುವಂತಹ ಒಕ್ಕೂಟ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರಗಳಿರ್ಬೋದು, ಈ ಎರಡರ ಬಗ್ಗೆಯೂ ಕೂಡ ನಾವು ಬಹಳ ಜಾಗೃತಿಯಿಂದ ಮುಂದಿನ ದಿನಗಳಲ್ಲಿ ಒಂದು ಪರ್ಯಾಯ ರಾಜಕಾರಣಕ್ಕೆ ಮುನ್ನುಡಿಯನ್ನ ಹಾಕಬೇಕಾಗಿದೆ. Social Democratic Party of India ಈಗಾಗಲೇ 17 ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸುತ್ತಾ 18ನೇ ವರ್ಷಕ್ಕೆ ಕಾಲಿಡುವಂತಹ ಈ ಸಂದರ್ಭದಲ್ಲಿ ನಮ್ಮ ಮುಂದೆ ಹಲವಾರು ಸವಾಲುಗಳಿವೆ. ನಾವು ಪ್ರಾರಂಭ ಘಟ್ಟದಲ್ಲಿ ಈ ಪಕ್ಷವನ್ನು ಪ್ರಾರಂಭಿಸಬೇಕಾದ್ರೆ ಇಲ್ಲಿ ಇದ್ದಂತಹ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು SC, ST, minority, OBCಗಳನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸಿಕೊಂಡು ಅವರಿಗೆ ಯಾವುದೇ ರಾಜ್ಯ ಅಧಿಕಾರವನ್ನ ಕೊಡದೆ, ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡದೆ, ಅವರಿಗೆ ಕೇವಲ ವೋಟ್ಗಳು ಬಂದಾಗ ಮಾತ್ರ ನೆನಪಾಗ್ತಾ ಇತ್ತು. ಆದರೆ ಇವತ್ತು ಕಾಲ ಬದಲಾಗಿದೆ. ಕರ್ನಾಟಕದಲ್ಲೇ ನಾವು ಕಳೆದ 17 ವರ್ಷಗಳಲ್ಲಿ ನಮ್ಮ ಪ್ರಯಾಣವನ್ನ ಝೀರೋ ಇಂದ ಪ್ರಾರಂಭಿಸಿದ್ವಿ. ಇವತ್ತು ರಾಜ್ಯದಲ್ಲಿ ಕೇವಲ 300ಕ್ಕಿಂತ ಹೆಚ್ಚು ಜನಪ್ರತಿನಿಧಿಗಳು ಗೆದ್ದು ಗ್ರಾಮ ಪಂಚಾಯಿತಿ, corporation, city municipal council, town panchayat, ಅದಲ್ಲದೆ ಇತ್ತೀಚೆಗೆ ಮಡಿಕೇರಿಯ ಜಿಲ್ಲಾ ಯೋಜನಾ ಪ್ರಾಧಿಕಾರದಲ್ಲೂ ಕೂಡ ನಮ್ಮ ಪಕ್ಷದ ಕೌನ್ಸಿಲರ್ ಆಗಿರುವಂತಹ ಮಡಿಕೇರಿ ಸಿಟಿ ಮುನ್ಸಿಪಲ್ ಕೌನ್ಸಿಲ್ನ ಸದಸ್ಯ ಮನ್ಸೂರ್ ಅವರು ಎಲೆಕ್ಟ್ ಆಗಿದ್ದಾರೆ. ಈ ಒಂದು ಏನು ಬೆಳವಣಿಗೆಯನ್ನು ನಮಗೆ ರಾಜ್ಯದ ಜನರು ಕೊಟ್ಟಿದ್ದಾರೆ, ನಾವು ಅದಕ್ಕೆ ಚಿರಋಣಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕತ್ವದೊಂದಿಗೆ ನಾವು ಈ ಪಕ್ಷಕ್ಕಾಗಿ ಎಮರ್ಜಿಂಗ್ ಟು ಪವರ್, ಅಧಿಕಾರದೆಡೆಗೆ ಈ ತಳ ಸಮುದಾಯದವರನ್ನ ತಲುಪಿಸುವಂತಹ, ಅವಕಾಶ ವಂಚಿತ ಸಮುದಾಯದವರನ್ನ ತಲುಪಿಸುವಂತಹ ಹಣಬಲ, ತೋಳ್ಬಲ, ಜಾತಿ ಬಲದ ರಾಜಕಾರಣದವನ್ನು ಹೊರತುಪಡಿಸಿ ತಳ ಸಮುದಾಯದಿಂದ ಬಂದಂತಹ ಜನರು ಕೂಡ ರಾಜ್ಯದ ಮತ್ತು ದೇಶದ ಈ ರಾಜಕೀಯ ಆಗುಹೋಗುಗಳಲ್ಲಿ ತಮ್ಮ ಪಾಲನ್ನ ಪಡೆಯುವಂತಹ ಒಂದು ಸುಂದರ ಒಂದು ರಾಜಕೀಯ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ಎಲ್ಲ ಮಹದಾಸೆಗಳು ನಮ್ಮಲ್ಲಿದೆ. ಹಾಗಾಗಿ ವಿಶೇಷವಾಗಿ ಮಂಗಳೂರಿನ ಎಲ್ಲ ಪತ್ರಕರ್ತ ಮಿತ್ರರಲ್ಲಿ ನನ್ನ ವಿನಂತಿ, ಇಂತಹ ಒಂದು ಐತಿಹಾಸಿಕ ಒಂದು ಸಮಾವೇಶ, ಅಭಿನಂದನಾ ಸಮಾರಂಭ ಮತ್ತು ನಮ್ಮ ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ತಮ್ಮ ಪತ್ರಿಕೆಯ ಮತ್ತು ಏನು ದೃಶ್ಯವಾಹಿನಿಯ ಮಾಧ್ಯಮ ಪ್ರತಿನಿಧಿಗಳನ್ನ ಕಳಿಸುವ ಮುಖಾಂತರ ಈ ಸುದ್ದಿಯನ್ನ ರಾಜ್ಯದ ಮೂಲೆ ಮೂಲೆಗೆ ತಲುಪಿಸುವಂತಹ ಕಾರ್ಯದಲ್ಲಿ ನೀವು ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕು ಎಂಬಂತಹ ವಿನಂತಿಯೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಚಾರವನ್ನು ನಾನು ಮಂಡಿಸ್ತಾ ಇದ್ದೇನೆ. Thank you. ನಮ್ಮ ರಾಜ್ಯ ಉಪಾಧ್ಯಕ್ಷೆಯಾದಂತಹ ಮತ್ತು ವುಮೆನ್ ಇಂಡಿಯಾ ಮೂವ್ಮೆಂಟ್ ಪಕ್ಷದ ಮಹಿಳಾ ಘಟಕವಾಗಿರುವಂತಹ ಇದರ ರಾಷ್ಟ್ರೀಯ ಸಮಿತಿ ಸದಸ್ಯರಾದಂತಹ ಶಾಹಿದಾ ತನ್ಸೀಮ್ ಅವರು ಒಂದೆರಡು ಮಾತಾಡ್ತಾರೆ.
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ದೇಶದ ವಿವಿಧ ಭಾಗಗಳಿಂದ ಮಹಿಳೆಯರು ಕೂಡ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ SDPI ಮತ್ತು ಅದರ ಮಹಿಳಾ ಘಟಕವಾಗಿರುವ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಬಹಳ ಅದ್ಧೂರಿಯಿಂದ ಸ್ವಾಗತವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಸಾರ್ವಜನಿಕ ಸಮಾರಂಭಕ್ಕೂ ಕೂಡ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಮಹಿಳೆಯರು ಕೂಡ ಭಾಗವಹಿಸಲಿದ್ದಾರೆ. ಮಹಿಳೆಯರ ಒಂದು ಆಶಾಕಿರಣವಾಗಿರುವಂತಹ SDPI ಪಕ್ಷ ಮುಂದಕ್ಕೆ ಉತ್ತಮ ರೀತಿಯಲ್ಲಿ ಆಡಳಿತ ನಿರ್ವಹಿಸುವಂತಾಗಲಿ ಎಂದು ಎಲ್ಲರ ಅಭಿಮತ ಆಗಿದೆ. Thank you.
ಎಲ್ಲರೂ ಕೂಡ ನಮ್ಮ ಕಾರ್ಯಕ್ರಮದ ರ್ಯಾಲಿ ಮತ್ತು ಅಭಿನಂದನಾ ಸಮಾವೇಶದಲ್ಲಿ ಬಂದು ಕಾರ್ಯಕ್ರಮದ ಸಂಪೂರ್ಣ ವರದಿಯನ್ನು ಜನತೆಗೆ ಮುಟ್ಟಿಸಲಿಕ್ಕೆ ನಮ್ಮೊಂದಿಗೆ ಸಹಕರಿಸಬೇಕಂತೇಳಿ ವಿನಂತಿಸುತ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಾಂತರಾಳದ ಧನ್ಯವಾದವನ್ನು ಹೇಳುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ನಾವು ಸಮಾಪ್ತಿ ಮಾಡ್ತಾ ಇದ್ದೇವೆ. ಧನ್ಯವಾದ. ಏನಾದರೂ ಕೇಳಲಿಕ್ಕಿದೆಯಾ?
ರ್ಯಾಲಿಯಲ್ಲಿ ಎಷ್ಟು ಜನ ಬರ್ಬೋದು?
ರ್ಯಾಲಿಯಲ್ಲಿ ನಾವು ಒಂದು ಹಂತದಲ್ಲಿ ಮೊದಲಿಗೆ ನಾವು 2000 ಜನ ಸೇರ್ಬೋದು ಅಂತ ಅಂದ್ಕೊಂಡಿದ್ದೆವು. ಈಗ ಅದು ಹೆಚ್ಚಾಗುವ ಸಾಧ್ಯತೆ ಇದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ರೀತಿಯಲ್ಲಿ ನಮಗೆ ಕರೆ ಮಾಡಿ ಮಾತಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರೊಂದಿಗೆ ಸಂವಹನ ನಡೆಸ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಬಹಳ ಆಕರ್ಷಣೀಯವಾಗಿ ಖಾಲಿ ನಮ್ಮ ನಾಯಕರನ್ನ ಅಭಿನಂದಿಸುವಂತಹ ರೀತಿಯಲ್ಲಿ ನಮ್ಮ ಈ ರ್ಯಾಲಿ ನಡೀಲಿಕ್ಕಿದೆ. ಸಾಂಸ್ಕೃತಿಕವಾದಂತಹ ರ್ಯಾಲಿಯನ್ನು ನಾವು ಆಯೋಜಿಸಿದ್ದೇವೆ.
ಪರಿಚಯ ಹೇಳಿ ಸರ್, ಪರಿಚಯ ಒಂದು.
ನಾನು ರಿಯಾಜ್ ಕಡಂಬ ಅಂತೇಳಿ ರಾಜ್ಯ ಕಾರ್ಯದರ್ಶಿ. ನಮ್ಮ ಜೊತೆ ಮಾತಾಡಿದಂಥ ಮತ್ತೊಬ್ಬರು ಅಫ್ಸರ್ ಕೊಡ್ಲಿಪೇಟೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಶಾಹಿದಾ ತಸ್ನೀಂ ರಾಜ್ಯ ಉಪಾಧ್ಯಕ್ಷೆ, ಅದೇ ರೀತಿಯಲ್ಲಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಅಶ್ರಫ್ ಅಡ್ಡೂರು.